ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ತುಂಬ ಚಳಿ ಐತೆ, ಹಾಗಾಗಿ ಈಗ ಹಾಟ್ ವಾಟರ್ ಕುಡಿತಾ ಇದ್ದೀನಿ. ನೋಡಿ, ಸೂರ್ಯ ಈಗ ಬರ್ತಾ ಇದ್ದಾನೆ. ಇನ್ನು ಇದಿರ್ತದಲ್ಲ ಹಸಿ, ಅಷ್ಟು ಮಣ್ಣಿರಲ್ಲ ನೋಡಿ. ಒಣಗಿದ ಮೇಲೆ ತೊಳೆಯೋಕ್ಕೆ ಬರಲ್ಲ ಅಸಲು.
ಅದು ಹಿಂಗೆ ಉಂಡೆ ಆದಂಗೆ.
ತುಂಬ ಚಳಿ ಇದೆ, ಅದಕ್ಕೆ ಮಿಲ್ಕ್ ಟೀ ಕುಡಿತಾ ಇದ್ದೀನಿ. ಕುಡಿಯೋಣ ಬನ್ನಿ ಮಿಲ್ಕ್ ಟೀ. ಟೀ ಆಗಿದೆ, ಗರಂ ಗರಂ ಚಹಾ. ಟೀ ಕುಡಿಯಲ್ಲ ಫಸ್ಟು, ಆಮೇಲೆ ಕಟ್ ಮಾಡ್ತೀನಿ ನಾನು. ಪ್ಲೇಟ್. ಚಾಪಿಂಗ್ ಬೋರ್ಡ್ ಐತೆ, ಅದ್ರ ಮೇಲೆ ಕಟ್ ಮಾಡೋದೇ ಇಲ್ಲ ನಾನು. ಬರೀ ಪ್ಲೇಟ್ನಾಗ ಮಾಡ್ತಿದ್ದೆ. ಬೀನ್ಸ್ ಪಲ್ಯ ಮಾಡ್ತಾ ಇದ್ದಾರೆ ಇವಾಗ. ಬೀನ್ಸ್ ಪಲ್ಯಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ ನಮ್ಮಮ್ಮ. ನಾನು ಅಕ್ಕಿ ತೊಳಿತಾ ಇದ್ದೀನಿ. ಹಾಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದಾರೆ. ಮತ್ತೆ ಖಾರ ಪುಡಿ. ಸಣ್ಣ ಸಣ್ಣ ಬರ್ತಾನೆ ಇಲ್ಲ. ಅದಿಷ್ಟು ಪಲ್ಯ ಸಾಕಾಗಲ್ಲ ಅಂತ ಇನ್ನೂ ಸ್ವಲ್ಪ ಹಾಕ್ತಾ ಇದ್ದೀನಿ. ಇಷ್ಟು ಹಾಕ್ಬೇಕು. ಇಷ್ಟು ಹಂಗೆ ಇರಲಿ, ಎದಕ್ಕನ್ನ ಅವಾಗ ಎದಕ್ಕನ್ನ ಬರ್ತವೆ. ಇದು ಇದರಲ್ಲಿ ಮೆಂತೆ ಪಲ್ಯ ಇತ್ತಲ್ವಾ, ಅದಕ್ಕೆ ಇದರಲ್ಲೇ ನೀರು ಹಾಕಿ ಅದರೊಳಗೆ ಹಾಕ್ಕೊತಾ ಇದ್ದಾರೆ. ಮೆಂತೆ ಪಲ್ಯ ಒಂದೊಂದು ಇರುತ್ತೆ ಅಲ್ಲ, ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ಸ್ವಲ್ಪ ನೀರು ಹಾಕಿ ಕುದಿಸೋಕಿಡ್ಬೇಕು. ಅವು ತುಂಬ ಸಣ್ಣ ಕಟ್ ಮಾಡಿದ ಸಲುವಾಗಿ ನೀರಲ್ಲೇ ಮುಳುಗ್ಬಿಟ್ಟಿವೆ, ಅಂದರೆ ಬರ್ತಾನೇ ಇಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನಾನು ಕ್ಲೀನ್ ಮಾಡೋಕೆ. ಫುಲ್ ಸಣ್ಣ ಆಗಿಬಿಟ್ಟಿದೆ ಅಲ್ಲ, ಅವೆಲ್ಲ ಬೀಜಗಳೆಲ್ಲ ಹಾಗೆ ಬಿದ್ದವ. ಅವ್ರನ್ನ ಒಂದೊಂದು ಒಂದೊಂದು ಆರಿಸಿ ಆರಿಸಿ ತೆಗೆದು ಪಾತ್ರೆಯಲ್ಲಿ ಹಾಕಿದ್ದೀನಿ ನಾನು ಕುದಿಸೋಕ್ಕೆ. ಅಂತೂ ಮುಗೀತು, ತೊಳೆದೆ. ಇದು ಏನು ಬೀನ್ಸ್ ಕುದೀತಾ ಇದೆ, ಬೀನ್ಸ್ ಮಾಡಾಕಿಟ್ಟಿದ್ದೀವಿ. ನಾನು ರೊಟ್ಟಿಗೆ ಹಿಟ್ಟು ಕಲಿಸ್ತಿದ್ದೀನಿ ನೋಡಿ, ರೊಟ್ಟಿ ಮಾಡಾಕ ಹಿಟ್ಟು ಕಲಿಸ್ತಿದ್ದೀನಿ ನೋಡಿ. ಅದೇನಂತಾರೆ, ಮಷೀನಲ್ಲಿ ಸರಿಗೆ ಹಾಕಿಲ್ಲ, ಹಾಗಾಗಿ ಈಗ ಹಂಗೆ ಇದ್ದಾವೆ ಇನ್ನು ಜೋಳ ಜೋಳ, ಸಣ್ಣ ಮಾಡೇ ಇಲ್ಲ. ಯಾವಾಗಲೂ ಅಮ್ಮ ಮುನ್ನ ನಿಂದಿರಿಸಿ ಹಾಕ್ತಿದ್ರು, ಈ ಸತಿ ನಮ್ಮ ತಮ್ಮ ಹೋಗ್ಯಾನ, ಹಾಗಾಗಿ ಅವನು ಸರಿಗೆ ಆಗಿಲ್ಲ. ಮುನ್ನ ನಿಂದಿರಿಸಿ ಹೇಳಿ ದೊಡ್ಡೋರು ಮಾಡಿಸಿದ್ರೆ ಅವ್ರು ಸರಿಗೆ ಹಾಕ್ತಾರೆ. ಸಣ್ಣೋರು ಓದ್ಬಿಟ್ರೆ ಯಾರಾದರೂ ಚಿಕ್ಕ ಹುಡುಗರು ಹಿಂಗೆ ಮಾಡ್ತಾರೆ ನೋಡಿ. ಇದರಲ್ಲಿ ಎಷ್ಟೊಂದು ಜೋಳ ಇದ್ದಾಗ ಸಣ್ಣನೇ ಆಗಿಲ್ಲ. ಆ ಕಡೆ ಬೀನ್ಸ್ ಇಟ್ಟಿದ್ದೀವಿ, ಅದು ಕುದೀತಿದ್ದಿಲ್ಲ. ಈ ಕಡೆ ಅದೇ ರೊಟ್ಟಿ ಮಾಡ್ಕೋಬೇಕಂತ ಅನ್ಕೊಂಡಿದ್ದೇನೆ ಬೀನ್ಸಲ್ಲಿ. ಬೆಳಿಗ್ಗೆ ನಾಷ್ಟಕ್ಕೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ.
ನೀರು ಕುದಿಸಿ ಹಾಕ್ಕೊಂತೀವಿ ನಾವು ರೊಟ್ಟಿಗೆ. ಹಂಗೆ ಹಾಕ್ಕೊಂಡ್ರೆ ಬರಲ್ಲ ಜಿಗಿ. ಅದ್ರಾಗಂತೂ ನನಗೆ ಬರೋದೇ ಇಲ್ಲ, ಯಾಕಂದರೆ ರೊಟ್ಟಿ ಬರಲ್ಲಲ್ಲ. ಹಾಗಾಗಿ ನೀರು ಜಿಗಿ ಬಿಸಿ ಮಾಡಿಕೊಂಡು ಹಾಕ್ಕೊಂಡ್ರೇ ನನಗೆ ಬರುತ್ತೆ. ಹಾಂ, ನೀರು ಇದಾವೆ ಇನ್ನು ಚೂರು. ಇವು ನೀರು ರೊಟ್ಟಿದು ನೀರು ಕಾದದ ನೋಡಬೇಕು. ಅದೇ ಸ್ವಲ್ಪ ಸಣ್ಣ ಇರ್ತೀನಿ, ಅಮ್ಮ ಬಂದ್ಮೇಲೆ ನೋಡ್ತಾರೆ. ಇದಂತರ ಆಗ್ಬಿಟ್ಟದ, ಆಫ್ ಮಾಡಿ ಇಟ್ಟಿದ್ದೀನಿ. ಇದು ನೀರೆಲ್ಲ ಫುಲ್ ಕಾದಿದೆ. ಹಾಗಾಗಿ ನಾನೀಗ ಹಿಟ್ಟು ಹಾಕ್ಕೋತಾ ಇದ್ದೀನಿ, ಜೋಳದ ಹಿಟ್ಟು ರೊಟ್ಟಿ ಮಾಡೋಕೆ. ಇದ್ರಾಗೆ ಹಾಕ್ಕೊಂಡು ತಿರ್ಗಿಸ್ಕೊಂಡ್ಬಿಡ್ಬೇಕ್ರಿ, ತಳಗೇನು ಹಾಕ್ಕೊಳೋದು ಅವಶ್ಯಕತೆ ಇಲ್ಲ. ನಾನಂತರ ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ, ಬೇಗ ಈಸಿ ಆಗುತ್ತೆ ಅಲ್ಲ ಅಂತ. ಈ ಥರ ಕಲಿಸ್ಕೊತೀನಿ. ಆಗ ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ನೀರು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ, ಸೀಳಲ್ಲ. ಇಲ್ಲಾಂದರೆ ಪದೇ ಪದೇ ಸೀಳಿ ಹೋಗುತ್ತೆ. ನೋಡಿ, ಇನ್ನೊಂದು ನೋಡಿ, ಹಿಟ್ಟು ಕಲಿಸ್ಕೊಂಡಿದ್ದೀನಿ ಇಷ್ಟು. ಆದರೆ ನಮ್ಗೆ ಡೈಲಿ ಎಷ್ಟು ಬೇಕು ನಾವು ಅಷ್ಟೇ ಕಲಿಸ್ಕೊತೀವಿ, ಜಾಸ್ತಿ ಹೆಚ್ಚಿಗೆ ಕಲಿಸ್ಕೊಳಲ್ಲ.
ಅದೆಲ್ಲ ನಮ್ಮ ಮನೆ ಕೆಲವು ಜನ ರೊಟ್ಟಿ ತಿನ್ನಲ್ಲ, ಚಪಾತಿ ತಿಂತಾರೆ.
ಹಾಂ, ನಮ್ಮ ಮನೆಗೆ ರೊಟ್ಟಿ ತಿನ್ನಲ್ಲ ರೀ ಯಾರು, ಎಲ್ಲ ಚಪಾತಿನೇ ತಿನ್ನೋದು. ನಾನು ನಮ್ಮಮ್ಮ ಅಷ್ಟೇ ರೊಟ್ಟಿ ತಿನ್ನೋದು ಜಾಸ್ತಿ ಇಷ್ಟಪಟ್ಟು. ರೊಟ್ಟಿ ಮಾಡಕತ್ತೀನಿ ನೋಡಿ, ರೊಟ್ಟಿ ಮಾಡಕತ್ತೀನಿ. ಭಾಳ ದಿನ ಆಯಿತು ರೊಟ್ಟಿ ಮಾಡಿರಲಿಲ್ಲ, ಚಪಾತಿ ಮಾಡಿದ್ದೆ. ಅದಕ್ಕೆ ಇವತ್ತು ಅಮ್ಮ ರೊಟ್ಟಿ ಮಾಡೋಣ ಅಂದ್ರೆ. ನಾವು ಚಪಾತಿ ಜಾಸ್ತಿ ತಿಂತೀವಿ ರೊಟ್ಟಿಗಿಂತ. ಪುಟ್ಟಿ ಮಧ್ಯಾಹ್ನ ಆಮೇಲೆ, ಇಲ್ಲಾಂದ್ರೆ ಇದು ಪೈಪು ಎಕ್ಸ್ಪೈರ್ ಆಗ್ಯದ ನೋಡ್ಬಿಟ್ಟಿ ಅನ್ಸುತ್ತೆ.
ಆಗದಂತ ಇನ್ನ ಹೇಳಕ್ಕಾಗಲ್ಲ.
ಅದೆಷ್ಟು? 18 ತಿಂಗಳ, 20 ತಿಂಗಳ ಅಷ್ಟೇ.
ಅದು ಬೇರೆ ತಂದು ಹಾಕ್ಬೇಕು ನೋಡಮ್ಮ.
ಹ್ಞೂ.
ಅವ್ರಿಗೆ ಹೇಳ್ಬೇಕು ಬಂದಾಗ ಗ್ಯಾಸ್ ಅವರು, ಇಲ್ಲಾಂದ್ರೆ ಆ ಶಾಪಿಗೆ ಹೋಗಿ ಬರಬೇಕು ಅನ್ಸುತ್ತೆ. ಏನು?
20 ತಿಂಗಳ ಅಂತ ಬಂದಿತ್ತೆ ಫೋನ್ಯಾಗ, ಇಲ್ಲಾಂದ್ರೆ ಬ್ಲಾಸ್ಟ್ ಆಗುತ್ತಾ.
ಅದೇ ಅದೇ ಎಕ್ಸ್ಪೈರ್ ಆದ್ಮೇಲೆ ಅದು ಇದಾಗ್ಬಿಡ್ತದಂತ. ನಾವು ತೆಗಿಬೇಕಿದ್ದನ್ನ. ಇದು ನೋಡಕ್ ಗಟ್ಟಿಗೈತೆ ಅಂತ ಅಂದ್ರೆ ಸಹ ನಾವು ಯೂಸ್ ಮಾಡಬಾರ್ದು.
ಕೆಲಸ ಮಾಡಲ್ಲ.
ನಿನ್ನೆ ನೈಟು ನಮ್ಮನೆ ಹತ್ರ ಒಂದು ಚಿಕ್ಕ ಬೆಕ್ಕಿತ್ತು. ಪಾಪ ಅದು ಹೋಗಿ ರೋಡ್ ಮೇಲೆ ನಿಂತ್ಕೊಂಡ್ಬಿಟ್ಟಿದೆ. ನೈಟ್ ಯಾರು ಇರಲ್ಲ ಅಂತ ಆಟ ಆಡೋಕ್ಕೆ. ಇನ್ನೂ ತುಂಬ ಚಿಕ್ಕವು ಅವು ಎರಡು. ನಮ್ಮನೇಲೇ ಇದ್ವು ಅವು, ಈಗ ಬೇರೆಯವ್ರ ಮನೆಗೆ ಶಿಫ್ಟ್ ಆಗಿವೆ. 4 ನಾಯಿಗಳು ಬಂದು ಎತ್ಕೊಂಡು ಹೋಗ್ಬಿಡ್ತು. ಇನ್ನೂ ಸಿಕ್ಕಿತೋ ಇಲ್ಲೋ ಗೊತ್ತೇ ಇಲ್ಲ. ಬೆಕ್ಕನ್ನ ನೋಡಿದರೆ ಆಯಿತು, ನಾಯಿಗಳು ಸುಮ್ಮನೆ ಇರಲ್ಲ ನೋಡಿ. ಅದು ಓಡಿಸ್ಕೊಂಡು ಹೋಗಿದ್ವಿ, ಅದು ನಮ್ಮ ತಂಗಿ ಹೋಗಿದ್ಲು, ಅದು ಆ ಮುಂದೆ ಮುಂದೆ ಓಡೋಗಿತ್ತು, ಅದು ಇನ್ನೂ ಸಿಕ್ಕಿಲ್ಲ. ಇಲ್ಲಿ ಪಕ್ಕದ ಮನೆ ಆಂಟಿ ಕೂಡ ಹೋಗಿದ್ರು, ಅವ್ರಿಗೆ ಕೇಳಬೇಕು ಏನಾಯಿತು ಅಂತ. ಪಾಪ ಚೆನ್ನಾಗಿತ್ತು. ಇವಾಗಂತ್ರ ಅದು ದೊಡ್ಡದಾಗಿತ್ತು, ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ. ಅಂದರೆ ದೊಡ್ಡದಂದರೆ ಸ್ವಲ್ಪ ದೊಡ್ಡದಾಗಿತ್ತು ಅಷ್ಟೇ, ಅಷ್ಟೇನು ದೊಡ್ಡದಾಗಿರಲಿಲ್ಲ. ಅವರಮ್ಮ ಅದನ್ನು ಎರಡು ಮರಿಗಳಿದ್ವು, ಆ ಎರಡು ಮರಿಗಳನ್ನ ಯಾವಾಗಲೂ ಜೊತೆಗೆ ಕರ್ಕೊಂಡು ತಿರುಗಾಡ್ತಾ ಇತ್ತು. ಬರೀ ನಮ್ಮ ಮನೆ ಮುಂದೆ ರೋಡ್ ಇದೆ, ಮೇನ್ ರೋಡ್ ಇದೆ, ಬರೀ ರೋಡಿಗೆ ಹೋಗಿ ನಿಂದಿರ್ತಾವ ಅವು. ನಾವು ಇವಾಗ ಕರೆದ್ರೆ ಬರೋದಿಲ್ಲ, ದೊಡ್ಡವಾಗ್ಬಿಟ್ಟವಲ್ಲ ಅದಕ್ಕೆ. ಸಣ್ಣ ಪಾಪ ಇದ್ದಾಗ ಮಾತ್ರ ಇಲ್ಲಿದ್ದುವು. ಏನಾಯ್ತೋ ಏನೋ ಪಾಪ. ರೊಟ್ಟಿ ಆಯಿತು, ಬೀನ್ಸ್ ಪಲ್ಯ ಆಯಿತು. ಇವಾಗ ರೈಸ್ ಒಂದು ಮಾಡಬೇಕು. ಇವತ್ತು ಟೊಮೆಟೊ ಬಾತ್ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಏನು ಮಾಡ್ತಿದ್ದೀರಾ? ಟೊಮೆಟೊ ಬಾತ್ ಅಲ್ವಾ?
ಟೊಮಾಟೊ ಬಾತಿಗೆ ರೆಡಿ ಮಾಡ್ತಾ ಇದ್ದೇವೆ.
ನೋಡಿ, ಟೊಮೆಟೊ ಬಾತ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಎಲ್ಲ ತಗೊತಿದ್ದಾರೆ. ಟೊಮಾಟೊ, ಇದು ಚಕ್ಕೆ, ಎಲೆ. ಇದು ಯಾಕೆ ತಗೊಂಡಿದ್ದೀರಿ? ಕಸೂರಿ ಮೇಥಿ, ಕಸೂರಿ ಮೇಥಿ, ಕಸೂರಿ ಮೇಥಿ ನೋಡಿದು. ಈಗ ಇದನ್ನು ಮಿಕ್ಸಿಗೆ ಹಾಕೋಬೇಕು. ನೋಡಿ, ಸಣ್ಣ ಆಗಿದೆ. ಟೊಮಾಟೊ ಮಿಕ್ಸಿಗೆ ಹಾಕಿದ್ದೀನಿ, ಸಣ್ಣ ಆಗಿದೆ, ರುಬ್ಬಿಟ್ಕೊಂಡಿದ್ದೀನಿ. ಒಯ್ದಲ್ಲಿಡು ಫೋನು.
ಒಣ ಕಸ್ತೂರಿ ಮೇಥಿ ಅದು ಹಾಕಿದರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ. ನೆನೆಸಿಟ್ಟ ಅಕ್ಕಿ ಹಾಕ್ತಿದ್ದಾರೆ ಇವಾಗ. ಅದೆಲ್ಲ ಮಸಾಲೆ ಹಾಕ್ಕೊಂಡ್ಮೇಲೆ ನೆನೆಸಿಟ್ಟಿರ್ತೀವಲ್ಲ, ಅಕ್ಕಿ ಹಾಕ್ಕೋಬೇಕು. 2 ಗ್ಲಾಸ್ ಅಕ್ಕಿಗೆ 2 ತೆಂಬಿಗೆ ನೀರು ಹಾಕ್ಕೋಬೇಕು. ನಮ್ದು ಇದೇ ಅಳತೆ ತೆಂಬಿಗೆ ಅದು. ನಮ್ದು ಇದೇ ಅಳತೆ ತೆಂಬಿಗೆ. ಈ ತೆಂಬಿಗೆಯಿಂದ 2 ತೆಂಬಿಗೆ ಹಾಕ್ಕೊತೀವಿ. ಎಲ್ಲ ಮಸಾಲೆ ಎಲ್ಲ ಹಾಕಿದ್ಮೇಲೆ, ಅಕ್ಕಿ ಹಾಕಿದ್ಮೇಲೆ, ನೀರು ಹಾಕಿದ್ಮೇಲೆ ಮುಚ್ಚಿಡಬೇಕು. ನಾನು ನೀರು ಕಾಸಕ್ಕೆ ಇಟ್ಟು ಬಂದಿದ್ದೀನಿ. ನಾನು ನೀರು ಹಾಕೊಳಕ್ಕಾಗಲ್ಲ ಇಷ್ಟೊಂದು ಚಳಿಯಾಗ. ಆಮೇಲೆ ಇದೆಷ್ಟು ಒಂದು ವಿಷಲ್ ಆದಮೇಲೆ ತೆಗಿಬೇಕಲ್ಲ, ಒಂದು ವಿಷಲ್ ಬಂದಮೇಲೆ ತೆಗಿಬೇಕು.
ಹ್ಮ್.
ಮತ್ತು ಆಮೇಲೆ ಕಲಸಿ ಮತ್ತೆ ಇಡಬೇಕು ಮೇಲೆ. ಯಾಕಂದರೆ ಮಸಾಲೆ ಎಲ್ಲ ಮೇಲೆ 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 ಹಾಗೇ ಇರುತ್ತೆ ಅಲ್ವಾ. ಚೆನ್ನಾಗಿ ಕಲಸಿದ ಮೇಲೆ ಆಮೇಲೆ ಅದು ಸ್ವಲ್ಪ ಕೆಳಗೆ ಹೋಗುತ್ತೆ. ಆಮೇಲೆ ಮತ್ತೆ ಉರಿ ಹಚ್ಚಿ ಮತ್ತೆ ಹಾಗೆ ಬಿಡಬೇಕು ಸ್ವಲ್ಪ ಹೊತ್ತು. ಅದು ತೋರಿಸ್ತಾರೆ. ಕುಕ್ಕರ್ನಾಗ ಇಟ್ಟಿದ್ದಾರೆ ಟೊಮೆಟೊ ಬಾತ್ ಮಾಡೋಕ್ಕೆ. ನೋಡಿ, ವಿಷಲ್ ಆದಮೇಲೆ ಈ ಥರ ಕಲಸಿ ಇಡ್ಬೇಕು ಮತ್ತೆ. ಹಾಗೆ ಅದು ಮಸಾಲೆ ಎಲ್ಲ ಮೇಲೇ ಉಳ್ಕೊಂಡಿರ್ತದಲ್ವ, ಹಾಗಾಗಿ ತೆಗೆದು ಚೆನ್ನಾಗಿ ಕಲಿಸ್ಬೇಕು. ಒಂದು 5 ನಿಮಿಷ ಇಡಬೇಕು. ಸ್ವಲ್ಪ ಗಾಳಿ ಹಿಡ್ಕೋಬೇಕಲ್ಲ ಒಳಗಡೆ ಎಲ್ಲ, ಆವಾಗ ಅದು ಪೂರ್ತಿಯಾಗಿ ಫಿನಿಶ್ ಆಗುತ್ತೆ ಟೊಮೆಟೊ ಬಾತು. ರೆಡಿ ಆಯಿತು. ಬಾಕ್ಸ್ ಕಟ್ಕೊತಾ ಇದ್ದೀನಿ. ಇದರಲ್ಲಿ ಮೊಸರು ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಮಾಡ್ಕೊಂಡಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಮಸಾಲ ಇರುತ್ತಲ್ಲ, ಹಾಗಾಗಿ ಹಾಗೆ ತಿನ್ಬೋದು ನಾವು, ಯಾವುದೇ ಪ್ರಾಬ್ಲಮ್ ಇಲ್ಲ.
ಸಾಕು. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದೆ, ಎಲ್ಲ ಅಡುಗೆ ಮಾಡೋದೆಲ್ಲ. ಹಾಗಾಗಿ ಇವಾಗ ಅಡುಗೆ ಎಲ್ಲ ಫಿನಿಶ್ ಆಗಿದೆ. ಹಾಗೆ ನಾನು ಕೂಡ ಆಫೀಸ್ಗೆ ಹೋಗಬೇಕು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮೀಟ್ ಆಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ, ದಯವಿಟ್ಟು ಒಂದು ಲೈಕ್ ಮಾಡಿ. ಬಾಯ್.
ಕೊಡಕತ್ತೇಳ.
ಏ.